ನನ್ನ ಉಸಿರಿರೋವರೆಗೆ ಮೊಳಕಾಲ್ಮುರು ಕ್ಷೇತ್ರದ ಜನತೆಯನ್ನ ನಾನು ಮರೆಯೋದಿಲ್ಲ, ಮಾಜಿ ಸಚಿವ ಬಿ ಶ್ರೀರಾಮುಲು. ಚಿತ್ರದುರ್ಗ ತಾಲೂಕು ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇನೆ. ಸುಮಾರು 2000 ಕೋಟಿ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸಿದ್ದೇನೆ ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿದ್ದಾರೆ. ಅವರು ಶುಕ್ರವಾರ ಹೋಬಳಿಯ ಬುಕ್ಕಂಬೂದಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವ ಶ್ರೀ ದುರ್ಗಾಂಬಿಕಾ ದೇವಿ ಪ್ರಾರಂಭೋತ್ಸವ ಹಾಗೂ ಜೀರ್ಣೋದ್ಧಾರ ಕಾರ್ಯಕ್ರಮ ಮತ್ತು ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಧ್ವಜಸ್ತಂಭ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಜನಪರ ಕಾರ್ಯಗಳನ್ನು ಮೆಚ್ಚಿ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಗೆಲ್ಲುವ ಭರವಸೆಯಲ್ಲಿದ್ದೇವೆ. ಚಿತ್ರದುರ್ಗ, ದಾವಣಗೆರೆ, ಬೀದರ್, ಹಾವೇರಿಯವರೆಗೆ ಲೋಕಸಭಾ ಕಳೆದ ಬಾರಿಗಿಂತ ಹೆಚ್ಚಿನ ಸೀಟುಗಳು ಗೆಲ್ಲಿಸುತ್ತೇವೆ. ಪ್ರಧಾನಿ ನರೇಂದ್ರ ಮೋದಿಜಿ ಕಾರ್ಯ ಸಾಧನೆ ಮತ್ತು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಸೇರಿದಂತೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಉತ್ತಮ ಕಾರ್ಯವನ್ನ ಮಾಡುವ ಮೂಲಕ ಇಡೀ ದೇಶವನ್ನೇ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಇ ರಾಮರೆಡ್ಡಿ, ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಪಾಪೇಶ್ ನಾಯಕ, ನಾಯಕನಹಟ್ಟಿ ಮಂಡಲ ಪ್ರಧಾನ ಕಾರ್ಯದರ್ಶಿ ಬೆಂಕಿ ಗೋವಿಂದಪ್ಪ, ಚನ್ನಗಾನಹಳ್ಳಿ ಮಲ್ಲೇಶ್, ಮಂಡಲ ಕಾರ್ಯದರ್ಶಿ ಎಚ್ವಿ ಪ್ರಕಾಶ್, ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಮತಿ ದಿವ್ಯಾ ಪ್ರಕಾಶ್, ಉಪಾಧ್ಯಕ್ಷ ಅಶೋಕ್, ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಹಾಗೂ ಇನ್ನು ಹಲವರು ಉಪಸ್ಥಿತರಿದ್ದರು. ಸುರೇಶ್ ಬೆಳಗೆರೆ, NKS TV4, Chitradurga.
Chitradurga, Davanagere ಹಿಡ್ಕೊಂಡು ಅಪ್ಪೆ ಬೀದರ್ ತನಕ ಕೂಡ ಆ ಹಾವೇರಿ ಮತ್ತು ಲೋಕಸಭಾ ಸೇರಿಕೊಂಡು ಭಾರತೀಯ ಜನತಾ ಪಾರ್ಟಿ ಏನು ಇಷ್ಟು ಮಂದಿ ಅಭ್ಯರ್ಥಿಯಲ್ಲಿ ಏನು ಗೆಲ್ಸ್ಕೊಂಡಿರೋ ಅದನ್ನು ಯಥಾಸ್ಥಿತಿಯಲ್ಲಿ ಗೆಲ್ಸ್ಕೊಂಡು ಹೋಗ್ಬೇಕು. ಬಹುಶಃ ಕಳೆದ ಬಾರಿಗಿನ ಜಾಸ್ತಿ ಗೆಲ್ಸ್ಕೊಂಡು ಹೋಗ್ಬೇಕನ್ನೋ ಪ್ರಯತ್ನದಲ್ಲಿದ್ದೀವಿ. ಪಕ್ಷ ಸಂಘಟನೆ ಮಾಡ್ತೀವಿ. ಇವತ್ತು ಮೋದಿಜಿಯವರ ಹೆಸರಿದೆ, ಒಂದ್ ಕಡೆ ರಾಮ ಮಂದಿರ ಉದ್ಘಾಟನೆ ಆಗ್ತದೆ. ಇವೆಲ್ಲ ಕೂಡ ಸೇರಿಕೊಂಡು ಒಟ್ಟಾರೆಯಾಗಿ ಈ ಬಾರಿ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಆಗ್ತಾರೆ.
ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಸರ್ ಈಗಲೂ ನಿಮಗೆ ಇಷ್ಟೊಂದು ಅಭಿಮಾನ ತೋರಿಸಿದ್ರೆ ಸರ್ ಈ ಕ್ಷೇತ್ರದ ಜನತೆ?
ಅಂದ್ರೆ ಅದೇನೋ ಮುಂಚೆಯಿಂದ ಕೂಡ ಒಂದು ಅನ್ಯೋನ್ಯವಾದಂತ ಸಂಬಂಧಗಳು ಇಟ್ಕೊಂಡಿವಿ. ಆದ್ರೆ ರಾಜಕಾರಣದಲ್ಲಿ ಇವತ್ತು ನನಗೇನು ಅಧಿಕಾರ ಇಲ್ಲ. ಆದ್ರೆ ನನ್ನ ಅಣ್ಣ ತಮ್ಮಂದ್ರೆ ಎಲ್ಲರೂ ಕೂಡ ಈ ಪ್ರೀತಿ ನೋಡಿಸ್ತಾ ಇದ್ರು ಅಂದ್ರೆ ಅವರು ನನ್ನ ಮೇಲೆ ಇಟ್ಟಂತ ವಿಶ್ವಾಸ. ಗೆದ್ದಂತ ಟೈಮಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದೀನಿ. ರಾಮ್ಲವ್ರು ಇಲ್ಲಾದ್ರೆ ಕೂಡ ಆ ಪ್ರೀತಿ ಅಭಿಮಾನ ಶಾಶ್ವತ ಉಳಿಸ್ಕೊಂಡು ಹೋಗ್ತೀನಿ. ಮುಂದೆ ಜೀವನದಲ್ಲಿ ನನ್ನ ಕೊನೆ ಉಸಿರಿರೋ ತನಕ ಕೂಡ ಈ ಕ್ಷೇತ್ರದ ಪ್ರೀತಿ ಕಳಿಸ್ಕೊಂಡು ಹೋಗ್ತೀನಿ.